ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪ್ರಪ್ರಥಮವಾಗಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಇಂದು ರಾಮದುರ್ಗ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲೂ ಸಹ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮರವರ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅದೇ ರೀತಿ ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಾಲೂಕಾ ಆಡಳಿತ ಹಾಗೂ ರೆಡ್ಡಿ ಸಮಾಜ ಮತ್ತು ಪುರಸಭೆ ರಾಮದುರ್ಗ ಇವರ ಸಹಯೋಗದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ವಹಿಸಿಕೊಂಡಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಜ್ಞಾನೇಶ್ವರ್ ಮೇಲಪ್ಗೋಳ್, ಉಪಾಧ್ಯಕ್ಷರಾದ ಗೋಪಾಲ್ ಸಂಶಿ, ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರು ಸೇರಿ ಈ ಒಂದು ಸಮಾರಂಭವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ತಾಲೂಕಾ ಆಡಳಿತ ರಾಮದುರ್ಗ ಹಾಗೂ ಪುರಸಭೆ ಮತ್ತು ರೆಡ್ಡಿ ಸಮಾಜ ರಾಮದುರ್ಗ ಇವರ ಸಹಯೋಗದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ವಹಿಸಿಕೊಂಡಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಜ್ಞಾನೇಶ್ವರ್ ಮೇಲಪ್ಗೋಳ್, ಉಪಾಧ್ಯಕ್ಷರಾದ ಗೋಪಾಲ್ ಸಂಶಿ, ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷರಾದ ಸರಿತಾ ದೂತ್ ಆಗಮಿಸಿದ್ದರು. ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ್ ಚಾಲನೆ ನೀಡಿದರು. ಶಿಕ್ಷಕ ಆನಂದ್ ಪಾಟೀಲ್ ಅವರು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಕುರಿತು ಉಪನ್ಯಾಸ ನೀಡಿದರು. ಇನ್ನು ಶಿಕ್ಷಕರಾದ ಆನಂದ್ ಜೋಶಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿ ವಂದಿಸಿದರು. ಈ ಒಂದು ಸಮಾರಂಭದಲ್ಲಿ ರಾಮದುರ್ಗ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ರೆಡ್ಡಿ ಸಮಾಜದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮೂರನೆಯ ಜಯಂತಿಯ ಶುಭಕಾಮನೆಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಹದಿನಾಲ್ಕನೇ ಶತಮಾನದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನವರು ರೆಡ್ಡಿ ಕುಲದಲ್ಲಿ ಜನಿಸಿ ಈ ದೇಶದ ಆಧ್ಯಾತ್ಮ ಪರಂಪರೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಇದೇ ರೀತಿ ಈ ನಮ್ಮ ದೇಶದಲ್ಲಿ ಅನೇಕ ಜಾತಿ, ಕುಲ, ಧರ್ಮ ಎಲ್ಲ ಇವೆ. ಆ ಎಲ್ಲ ಜಾತಿ, ಕುಲ, ಧರ್ಮಗಳಿಗೂ ಅವರವರದೇ ಆದ ಮಹಾಪುರುಷರು ಆ ತಮ್ಮದೇ ಆದ ಜಾತಿ ಜನಾಂಗಗಳನ್ನು ಹೇಗೆ ಉದ್ಧರಿಸಿದ್ದಾರೆ, ಅವರ ತತ್ವ ಆದರ್ಶಗಳು ಮಾತ್ರ ಆ ಜಾತಿ ಜನಾಂಗಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಹಾಗೆ ಬಸವಣ್ಣನ ಆದಿಯಾಗಿ ಎಲ್ಲರೂ, ಅದೇ ರೀತಿ ಮಲ್ಲಮ್ಮನವರ ಆದರ್ಶಗಳು ಸಹಿತ ಬರೀ ರೆಡ್ಡಿ ಕುಲಕ್ಕೆ ಅಷ್ಟೇ ಸೀಮಿತವಾಗದೆ ಇಡೀ ಮಾನವ ಕುಲಕ್ಕೆ ಅವರ ಆದರ್ಶಗಳು ಪಸರಿಸಬೇಕಾದಂಥ ಅನಿವಾರ್ಯತೆ ಇದೆ. ಒಂದು ಎರಡು ಮಾತ್ರ ಅದರಲ್ಲಿ ನಿಮಗೆ ಉದಾಹರಣೆಯನ್ನು ಕೊಡ್ತೇನೆ ಒಂದೇ ನಿಮಿಷದಲ್ಲಿ.
ಒಬ್ಬ ಮಗಳಾಗಿ ಮಾದರಿಯಾಗಬೇಕು ಅನ್ನೋದಕ್ಕೆ ಉದಾಹರಣೆ ಮಲ್ಲಮ್ಮನವರು. ಒಬ್ಬ ಸೊಸೆಯಾಗಿ ಹೇಗೆ ಮಾದರಿಯಾಗಬೇಕು ಅನ್ನೋದಕ್ಕೆ ಉದಾಹರಣೆ ಮಲ್ಲಮ್ಮನವರು. ಒಬ್ಬ ಧರ್ಮಪತ್ನಿಯಾಗಿ ಹೇಗೆ ಮಾದರಿಯಾಗಿರಬೇಕು ಅನ್ನೋದಕ್ಕೆ ಉದಾಹರಣೆ ಮಲ್ಲಮ್ಮನವರು. ಇವು ಇಂತಹ ಗುಣಗಳು ಬರೀ ರೆಡ್ಡಿ ಕುಲಕ್ಕಷ್ಟ ಅಂತೇನಿಲ್ಲ, ಇಡೀ ಮಾನವ ಜನಾಂಗದ ಮನುಷ್ಯ ಕುಲವೇ ಅನುಸರಿಸುವಂಥ ತತ್ವಗಳು. ಅವರಲ್ಲಿ ಭಕ್ತಿಯನ್ನು ಕಾಣ್ತೇವೆ, ಸಹನೆಯನ್ನು ಕಾಣ್ತೇವೆ. ಇಂಥವುಗಳನ್ನು ಜಗತ್ತಿಗೆ ಧಾರೆ ಎರೆದು ಇವೆಲ್ಲವುಗಳನ್ನು ಮುಂದಿನ ಜನಾಂಗ ಅನುಸರಿಸಲಿ ಎನ್ನುವಂಥ ತತ್ವಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಅಂತಹ ಆ ಮಹಾಸಾಧ್ವಿ ಆ ಮಲ್ಲಮ್ಮನವರ ಆದರ್ಶಗಳನ್ನು ಇಡೀ ಮನುಕುಲ ಆಚರಿಸುವಂಥ ಆಗಲಿ ಎನ್ನುವಂಥ ಸದಾಶಯದೊಂದಿಗೆ ಅನಿವಾರ್ಯ ಕಾರಣದಿಂದ ನನ್ನ ಮಾತುಗಳನ್ನು ಇಷ್ಟಕ್ಕೆ ಸೀಮಿತ ಮಾಡ್ತಾ ಇದ್ದೇನೆ.
ಮಹಾಸಾಧ್ವಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಸಲುವಾಗಿ ಆಚರಿಸಿದ ಜಯಂತ್ಯೋತ್ಸವ ಆಗಮಿಸಿದಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ ಅಶೋಕ್ ಪಟೇಲ್ ಅವರು ಹಾಗೂ ವೇದಿಕೆ ಮೇಲೆ ಆಸೀನದ ಎಲ್ಲರಿಗೂ ವಂದಿಸ್ತಾ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಈಗಾಗಲೇ ನಮ್ಮ ಆನಂದ್ ಸರ್ ಹೇಳಿದ್ದಾರೆ ಸಂಕ್ಷಿಪ್ತವಾಗಿ. ನಮ್ಮ ಶಾಸಕರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನಕ್ಕೆ ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಆದಷ್ಟು ಅದೊಂದು ಇಪ್ಪತ್ತೈದು ಜಲ್ದಿ ಬಂತಂದ್ರೆ ಮುಂದಿನ ಒಂದು ಕಲ್ಯಾಣ ಮಂಟಪ ಮುಗಿಸೋ ಒಂದು ವ್ಯವಸ್ಥೆ ಮಾಡ್ತೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನ ಬೇಕಾಗ್ತದೆ, ಅದು ಬಂದ ಬಳಿಕ ಮುಂದೆ ಕೇಳೋ ವಿಚಾರ ಮಾಡ್ತೇವೆ. ಇಷ್ಟು ಹೇಳಿ ಒಂದು ಎರಡು ಮಾತು ಮುಗಿಸ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್.
ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನ ಇವತ್ತಿನ ದಿವಸ ನಾಡಿನಾದ್ಯಂತ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ತಾಲೂಕು ಆಡಳಿತದಿಂದ ರಾಮದುರ್ಗದಲ್ಲಿನೂ ಸಹಿತ ಇವತ್ತಿನ ದಿನ ಆಚರಣೆಯನ್ನು ಮಾಡ್ತೇವೆ. ಪ್ರಥಮವಾಗಿ ತಮ್ಮೆಲ್ಲರಿಗೂ ಸಹಿತ ಈ ಜಯಂತಿಯ ಶುಭಾಶಯಗಳನ್ನು ನಾನು ಹೇಳ್ತೇನೆ.
ಅಣ್ಣ ಅಣ್ಣ ಇದು ವಿಡಿಯೋ ಮಾಡ್ತೇನೆ ಆಮೇಲೆ.
ಹೇಮರೆಡ್ಡಿ ಮಲ್ಲಮ್ಮನವರು ಹದಿನೆಂಟನೇ ಶತಮಾನದಲ್ಲಿ ಇದೇ ಸಮಾಜದಲ್ಲಿ ಬಾಳಿ ಬದುಕಿ ಒಬ್ಬ ಆದರ್ಶ ಮಹಿಳೆಯಾಗಿ, ಮಹಿಳಾ ಶಕ್ತಿಯ ಪ್ರತೀಕವಾಗಿ
ಅದು ಶುಭಾಶಯ ಹೇಳಕ್ಕೆ ಫೋನ್ ಹಚ್ಚಿದ್ದೆ ಅಣ್ಣ. ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಶುಭಾಶಯಗಳು. ಹಾಂ, ವಿಡಿಯೋ ಮಾಡ್ತೇನೆ ಆಮೇಲೆ.
ಒಂದು ಎಂಥ ಸಮಾಜದ ಕಾಲದಲ್ಲಿ ಆಧ್ಯಾತ್ಮಿಕವಾಗಿ ಅತ್ಯಂತ ಎತ್ತರದ ಸಾಧನೆಯನ್ನ ಮಾಡಿ ಆ, ಸಮಾಜದ ಇತರೆ ಮಹಿಳೆಯರಿಗೆ ಒಬ್ಬ ಮಹಿಳೆಯಾಗಿ ದಿಟ್ಟತನದಿಂದ, ಧೀರತನದಿಂದ ಏನ್ ಬೇಕಾದರೂ ಸಾಧಿಸ ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತಹ ಅತ್ಯಂತ ಧೀರ ದಿಟ್ಟ ಮಹಿಳೆ ಹೇಮರೆಡ್ಡಿ ಮಲ್ಲಮ್ಮನವರು. ಅಂತ ಒಬ್ಬ ಮಹಾಸಾಧ್ವಿಯ ಆ, ಆಚರಣೆಯನ್ನ ಇವತ್ತಿನ ದಿವಸ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಈ ಒಂದು ವಿಶೇಷ ಸಂದರ್ಭದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ತಾಲೂಕು ಆಡಳಿತದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟು ಹೇಳಿ ಮತ್ತೊಂದು ಸಾರಿ ಶುಭಾಶಯಗಳನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ. Thank you.
ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸವಿತಾ ದೂತ್ ಅವರೇ ಮತ್ತು ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳಪ್ಪನವರೇ ಮತ್ತು ರೆಡ್ಡಿ ಸಮಾಜದ ಉಪಾಧ್ಯಕ್ಷರಾದ ಗೋಪಾಲ್ ಸಂಶಿಯವರೇ, ತಾಲೂಕಾ ಅಧ್ಯಕ್ಷರು ರೆಡ್ಡಿ ಸಮಾಜದ ರಾಮದುರ್ಗನ ಜ್ಞಾನೇಶ್ವರ್ ಮೇಲಪ್ಪಗೋಳೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಸ್ನೇಹಿತರೆ, ಈ ದಿನ ನನಗೊಂದು ಹೊಸ ಹೇಮರೆಡ್ಡಿ ಮಲ್ಲಮ್ಮ ಆಗಲಿ ವೇಮನ ಕಾರ್ಯಕ್ರಮ ಆಗಲಿ ಬರೀ ರೆಡ್ಡಿ ಜನಾಂಗದವ್ರು ಆಚರಿಸ್ತೀರಿ. ಬಸವ ಜಯಂತಿ ಆಲ್ಮೋಸ್ಟ್ ಆಲ್ ಎಲ್ಲ ಆಲ್ಮೋಸ್ಟ್ ಆಲ್ ಬರೀ ಲಿಂಗಾಯತರೇ ಮಾಡ್ತಾರೆ. ಆಮೇಲೆ ಅಂಬೇಡ್ಕರ್ ಬರೀ ಹರಿಜನರೇ ಮಾಡ್ತಾರೆ. ಇದೆಲ್ಲ ನನ್ನ ನನ್ನ ಪ್ರ ನಾವು ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಬಸವಣ್ಣ ತತ್ವ ಪಾಲಿಸೋರು ನಾವು. ನಂದು ಏನಪ್ಪ ಅಭಿಪ್ರಾಯ ಅಂದರೆ ಎಲ್ಲ ಸಮಾಜದವ್ರು ಸೇರಿ ಮಾಡಬೇಕು. ಈಗ ಹೇಮರೆಡ್ಡಿ ಮಲ್ಲಮ್ಮ ಬರೀ ರೆಡ್ಡಿ ಸಮಾಜಕ್ಕೆ ಅಲ್ಲ, ಆಕೆ ಅವ್ರು ಹಾಕ್ಕೊಟ್ಟ ದಾರಿ ಎಲ್ಲ ಸಮಾಜಕ್ಕೂ ಸೇರುತ್ತೆ ಅದು. ಆದ್ದರಿಂದ ಎಲ್ಲ ಸಮಾಜದವರು ಸೇರಿ ಮಾಡ್ಬೇಕು ಈ ಕಾರ್ಯಕ್ರಮಗಳನ್ನು. ಎಲ್ಲ ಕಾರ್ಯಕ್ರಮ ಇದೇ ಒಂದಲ್ಲ, ರೆಡ್ಡಿ ಸಮಾಜದ ಕಾರ್ಯಕ್ರಮ ಈಗ ಏನಾಗ್ತದೆ ಬ್ರ್ಯಾಂಡ್ ಆಗ್ಬಿಡುತ್ತೆ, ಬರೀ ರೆಡ್ಡಿ ಜನನೇ ಸೇರ್ಬೇಕು. ಅವೆಲ್ಲ ತಪ್ಪು, ಅವೆಲ್ಲ ತಪ್ಪು ಕಲ್ಪನೆ. ಸಮಾಜದಾಗೆ ಇವೆಲ್ಲ ತಿದ್ಕೋಬೇಕು. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಸಮುದಾಯದ ನಾಯಕರುಗಳಾಗಲಿ, ನಮ್ಮ ಸ ಸ ಇದೆಲ್ಲ ಎಂಥವರೆಲ್ಲ ಎಲ್ಲರೂ ಬಂದು ಮಾಡಬೇಕು ಅಂತ ನನ್ನ ಕಳಕಳಿ. ಈ ಹರಿಜನರು ಅಂಬೇಡ್ಕರು ಪ್ರಪಂಚಕ್ಕೆ ಒಬ್ಬ ದೊಡ್ಡ ಅಂಬೇಡ್ಕರ್ ಸಂವಿಧಾನ ಮಾಡಿದಂಥವ್ರು. ಬರೀ ಅಂಬೇಡ್ಕರ್ ಜಯಂತಿ ಬರೀ ಹರಿಜನರೇ ಮಾಡೋದು ಸರಿಯಲ್ಲ. ಎಂಟೈರ್ ಎಲ್ಲ ಜನ ನಮ್ಮ ಸಮಾಜ ಎಲ್ಲ ಜನ ಸೇರಿ ಅಂಬೇಡ್ಕರ್ ಜಯಂತಿ ಮಾಡಬೇಕು. ಬಸವೇಶ್ವರ ಜಯಂತಿ, ಬಸವಂತ ಬಸವೇಶ್ವರ ಹಾಕೊಟ್ಟ ದಾರಿ ಏನು, ಎಲ್ಲ ಜಾತಿ ಒಂದೇ, ನಾವು ನಾವೆಲ್ಲ ಅಣ್ಣ ತಮ್ಮಂದ್ರು ಅಂತ ಹಾಕೊಟ್ರು ಅಂಥವ್ರಿಗೆ ಎಲ್ಲ ಜನ ಜನನೂ ಬರ್ಬೇಕು. ನಾನು ನೋಡ್ತಾ ಇದ್ದೀನಿ, ನಮ್ಮ ಬಸವ ಜಯಂತಿಗೆ ಒಂದು ಐವತ್ತು ಜನ ಸೇರ್ತಾರೆ, ನಿಮ್ಮ ರೆಡ್ಡಿ ಸಮಾಜ ನೀವು ಒಂದು ಐವತ್ತು ಜನ ನೂರು ಜನ ಸೇರಿದ್ರಿ, ಯಾರು ಬರೋದಿಲ್ಲ ಕಾರ್ಯಕ್ರಮಗಳಿಗೆ. ಮತ್ತು ಇದು ಯಾರು ಎದಕ್ಕೆ ಸಮುದಾಯ ಸಮಾಜ ಸಮಾಜದ ಕಾರ್ಯಕ್ರಮ ಯಾಕೆ ಮಾಡ್ತೀವಿ? ನಿಮಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ತಿಳುವಳಿಕೆ ಹೇಳಬೇಕು, ಕಾರ್ಯಕ್ರಮಗಳಿಗೆ ಯಾರು ಉಪನ್ಯಾಸಕರಿರ್ತಾರೆ ಅವ್ರು ಹೇಳೋದು ಕೇಳಬೇಕು ಅಂತ ಬರೋ ಅದಕ್ಕೆ ಆ ಥರ ಏರ್ಪಾಡು ಮಾಡ್ತಾರೆ. ಯಾರು ಬರೋದೇ ಇಲ್ಲ, ಆರಾಮ ಮನೆ ಇರ್ತಾರೆ. ರಜಾ ಸಿಕ್ಕರೆ ಸಾಕು, ರಜಾ ಬಿಡಪ್ಪ ಇದ್ದು ಬಸವ ಜಯಂತಿ ಅಂಬೇಡ್ಕರ್ ಜಯಂತಿ ಆರಾಮ ರಜಾ ಸಿಕ್ತು ಅಂತ. ಆಮೇಲೆ ಭಾಳ ಜನ ಏನಂದರೆ ಶುಕ್ರವಾರ ಅಕಸ್ಮಾತು ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಭಾನುವಾರ ಶುಕ್ರವಾರ ಇಲ್ಲ ಸೋಮವಾರ ಆ ಜಯಂತಿಗಳು ಬಂದು ಗೌರ್ಮೆಂಟ್ ಆದ್ರೆ ಭಾಳ ಖುಷಿ ಅವರು. ಮೂರು ದಿನ ರಜೆ ಕಂಪ್ನಿ ಕಂಟಿನ್ಯೂಸ್ ಆಗಿ ರಜಾ ನೋಡಿಕೊಂಡು ಮಜಾ ಮಾಡ್ಬೇಕಂತಾರೆ ಹೊರತ ಜನ ಸಮುದಾಯದ ಕಾರ್ಯಕ್ರಮಕ್ಕೆ ಬಂದು ಅವ್ರು ಹೇಳೋಂಥದ್ದು ಎಲ್ಲ ತಿಳ್ಕೊಂಡು ಮುಂದೆ ಬರಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಏನಿಲ್ಲೇ ಇಲ್ಲ. ಅದರ ತಾವೆಲ್ಲ ಕೈ ಮುಗಿದು ಕೇಳ್ಕೊತೀನಿ. ತಾವು ಬರೀ ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಗೆ ಭಾಗವಹಿಸೋದಲ್ಲ, ಎಲ್ಲ ಯಾವುದೇ ಸಮಾಜ ಮಾಡ್ತಾರೆ ಎಲ್ಲರೂ ಕೂಡ ಭಾಗವಹಿಸಿ ನಾವೆಲ್ಲ ಒಂದೇ ಅಣ್ಣ ತಮ್ಮಂದರು, ಎಲ್ಲ ಸಮಾಜದವ್ರು ನಾವೆಲ್ಲ ಒಂದೇ ಅಂತ ಹೇಳಿ ನಾವು ಕೇಳಬೇಕು ಅಂತ ಹೇಳಿ ನಾನು ಬಳಸ್ತೀನಿ. ಭಕ್ತ ಶಿರೋಮಣಿ ಹೇಮರೆಡ್ಡಿ ಮಲ್ಲಮ್ಮ ಹದಿನಾಲ್ಕನೇ ಶತಮಾನದಲ್ಲಿ ಮಹಾನ್ ದೈವಿ ಭಕ್ತೆ ಶ್ರೀಶೈಲ ಚನ್ನಮಲ್ಲಿಕ ಮಲ್ಲಿಕಾರ್ಜುನ ಪರಮ ಭಕ್ತಿ ಆಗಿದ್ರು. ಈಶ್ವರನ ಭಕ್ತಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಈಶ್ವರನ ಪ್ರತ್ಯಕ್ಷ ಆಗಿ ಹೇಳ್ತಾರೆ, ಸ್ಟೋರಿ ಒಳಗೆ ಹೇಳ್ತಾರೆ. ಯಾಕಂದ್ರೆ ಸಮ ಇದಾಗೆ ಹೇಳ್ತಾರೆ ಕೆಲವರೆಲ್ಲ ಪ್ರತ್ಯಕ್ಷ ಆಗಿ ಹೇಮರೆಡ್ಡಿ ಮಲ್ಲಮ್ಮ ಯಾವ್ಯಾವ ಕೆಲಸ ಮಾಡಿದ್ರು, ಏನು ಕತೆ, ಸಮಾಜಕ್ಕೆ ಏನೇನು ಮಾಡಿದ್ರು ಅಂತ. ಹೆಣ್ಣಿಗೆ ಒಂದು ಬಲ ಕೊಟ್ಟಂತ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಶಕ್ತಿಯಾಗಿ ನಿಂತ್ಕೊಂಡಿದ್ರು. ಅದೇ ರೀತಿ ತಾವೆಲ್ಲ ಹೆಣ್ಮಕ್ಳು ಹೇಮರೆಡ್ಡಿ ಮಲ್ಲಮ್ಮ ಹಾಕಿಕೊಟ್ಟ ದಾರಿಯೊಳಗೆ ನಡ್ಕೊಂಡು ಆ ಥರನೇ ನಡ್ಕೋಬೇಕಂತ ಕೇಳ್ಕೊಂಡು ಈ ಕಾರ್ಯಕ್ರಮ ಕರೆದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ.